Hello friends, welcome to Quiz Kannada channel. ಇವತ್ತಿನ ಪ್ರಶ್ನೆಗಳು ಪ್ರಮುಖ ರಾಜವಂಶದ ಸ್ಥಾಪಕರು ಮೇಲಿನ ಪ್ರಶ್ನೆಗಳು. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೆಯ ಪ್ರಶ್ನೆ, ಹರ್ಯಾಂಕ ರಾಜವಂಶದ ಸ್ಥಾಪಕ ಯಾರು? ನಿಮ್ಮ ಆಯ್ಕೆಗಳು: A Srigupta, B Gopal, C Bimbisara, D Dantidurga. ಎರಡನೆಯ ಪ್ರಶ್ನೆ, ನಂದರ ರಾಜವಂಶದ ಸ್ಥಾಪಕ ಯಾರು? ನಿಮ್ಮ ಆಯ್ಕೆಗಳು: A Mahapadma Nand, B Chandragupta Maurya, C Shivaskandavarma, D Karikala Chola. ಮೂರನೆಯ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ನಿಮ್ಮ ಆಯ್ಕೆಗಳು: A Dantidurga, B Gopal, C Nannuk, D Chandragupta Maurya. ನಾಲ್ಕನೇ ಪ್ರಶ್ನೆ, ಗುಪ್ತ ರಾಜವಂಶದ ಸ್ಥಾಪಕ ಯಾರು? ನಿಮ್ಮ ಆಯ್ಕೆಗಳು: A Srigupta, B Dantidurga, C Nagabhata, D Babur. ಐದನೇ ಪ್ರಶ್ನೆ, ಪಾಲ್ ರಾಜವಂಶದ ಸ್ಥಾಪಕ ಯಾರು? ನಿಮ್ಮ ಆಯ್ಕೆಗಳು: A Vasudev, B Nannuk, C Jayasimha, D Gopal. ಆರನೇ ಪ್ರಶ್ನೆ, ಪಲ್ಲವ ರಾಜವಂಶದ ಸ್ಥಾಪಕ ಯಾರು? ನಿಮ್ಮ ಆಯ್ಕೆಗಳು: A Karikala Chola, B Shivaskandavarma, C Samant Sen, D Nannuk. ಏಳನೇ ಪ್ರಶ್ನೆ, ರಾಷ್ಟ್ರಕೂಟರ ರಾಜವಂಶದ ಸ್ಥಾಪಕ ಯಾರು? ನಿಮ್ಮ ಆಯ್ಕೆಗಳು: A Vasudev, B Nagabhata, C Dantidurga, D Simuka.
ಎಂಟನೇ ಪ್ರಶ್ನೆ, ಚಾಲುಕ್ಯ ಅಥವಾ ವಾತಾಪಿ ರಾಜವಂಶದ ಸ್ಥಾಪಕ ಯಾರು? ನಿಮ್ಮ ಆಯ್ಕೆಗಳು: A Bimbisara, B Srigupta, C Bahlol, D Jayasimha. ಒಂಬತ್ತನೇ ಪ್ರಶ್ನೆ, ಚೋಳ ರಾಜವಂಶದ ಸ್ಥಾಪಕ ಯಾರು? ನಿಮ್ಮ ಆಯ್ಕೆಗಳು: ಎ ಕರಿಕಾಲ ಚೋಳ, ಬಿ ಒಂದನೇ ಚೋಳ, ಸಿ ನಾಲ್ಕನೇ ಚೋಳ, ಡಿ ಬಿಂಬಿಸಾರ. 10ನೇ ಪ್ರಶ್ನೆ, ಸೇನ್ ರಾಜವಂಶದ ಸ್ಥಾಪಕ ಯಾರು? ನಿಮ್ಮ ಆಯ್ಕೆಗಳು: ಎ ಹರಿಶ್ಚಂದ್ರ, ಬಿ ನನ್ನುಕ್, ಸಿ ಸಾಮಂತ್ ಸೇನ್, ಡಿ ವಾಸುದೇವ್. ನೀವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿದ್ದೀರಾ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching.